ಶೋಭಾ ಗೋ ಬ್ಯಾಕ್ ಮೂಲಕ ರಾಜ್ಯದ ದೇಶದ ಗಮನ ಸೆಳೆದಿದ್ದ ಚಿಕ್ಕಮಗಳೂರು ಕ್ಷೇತ್ರ ಇದೀಗ ಮತ್ತೊಂದು ಸುದ್ದಿಯ ಮೂಲಕ ರಾಜ್ಯದ ಗಮನ ಸೆಳೀತಿದೆ. ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲಾದಂತಾಗಿದೆ. ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲೇ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ಹಾಗೂ ಬೆಂಬಲಿಗರ ವಿರುದ್ಧ ಸ್ವತಃ ಬಿಜೆಪಿಗರೇ ಗರಂ ಆಗಿದ್ದಾರೆ. ಬರೀ ಗರಂ ಮಾತ್ರವಲ್ಲ, ಬದಲಿಗೆ ನಾಳೆ ಮೂಡಿಗೆರೆಯಲ್ಲಿ ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರ ಪದಗ್ರಹಣ ಆಗ್ತಿದೆ. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಿಟಿ ರವಿ ಸೇರಿದಂತೆ ಜಿಲ್ಲಾ ಮುಖಂಡರು ಭಾಗಿಯಾಗಲಿದ್ದಾರೆ. ಆದರೆ ಇವರಿಗೆ ಠಕ್ಕರ್ ಕೊಡಲು ಬಿಜೆಪಿಯ ಮತ್ತೊಂದು ಬಣ ಬಿಜೆಪಿ ಸ್ವಾಭಿಮಾನಿ ಪರಿವಾರ ಸಮಾವೇಶ ನಡೆಸ್ತಾ ಇದ್ದು, ಬಿಜೆಪಿ ಮುಖಂಡ ಅನುಕುಮಾರ್ ಪುಟ್ಟಣ್ಣ ಈ ಸ್ವಾಭಿಮಾನಿ ಪರಿವಾರದ ಸಾರಥ್ಯ ವಹಿಸಿದ್ದು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಲಿದ್ದಾರೆ. ಇವರೊಂದಿಗೆ ದೊಡ್ಡ ಸಂಖ್ಯೆಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ವಿವಿಧ ಜವಾಬ್ದಾರಿ ವಹಿಸಿಕೊಳ್ತಿದ್ದು ಇತಿಹಾಸ ಬರೆಯಲು ಸಿದ್ಧರಾಗಿದ್ದಾರೆ. ಸ್ವಂತ ಊರಲ್ಲೇ ನಡೆಯುತ್ತಿರುವ ಈ ಬೆಳವಣಿಗೆ ಎಂಕೆ ಪ್ರಾಣೇಶ್ಗೆ ಮುಖಭಂಗ ತರಿಸ್ತಾ ಇದ್ರೆ, ತವರಿನ ಈ ವಿದ್ಯಮಾನ ಮಾಜಿ ಸಚಿವ ಸಿಟಿ ರವಿಗೂ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇನ್ನು ನಾಳಿನ ಸಮಾವೇಶದ ಬಗ್ಗೆ ಬಿಜೆಪಿ ಸ್ವಾಭಿಮಾನಿ ಪರಿವಾರದ ನಿಯೋಜಿತ ಅಧ್ಯಕ್ಷ ಪಡದೂರು ಪುಟ್ಟಣ್ಣ ಕಳುಹಿಸಿರೋ ಸಂದೇಶ ಎಲ್ಲೆಡೆ ವೈರಲ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ಇಷ್ಟು ದಿವಸ ನಮ್ಮನ್ನು ಪಕ್ಷದಿಂದ ಹೊರಗೆ ಹಾಕುವಂಥ ಕೆಲಸ ಮಾಡಿದರು ಪಾರ್ಟಿ ಜಿಲ್ಲಾಧ್ಯಕ್ಷರು ಮತ್ತು ಇಲ್ಲಿ MUDIGERE ಲೀಡ್ರುಗಳೆಲ್ಲ. ಯಾವ ವಿಚಾರವಾಗಿ ಅಂದರೆ ಅದೇ ಸಣ್ಣ ಪುಟ್ಟ ಗಲಾಟೆ ಆಗಿ ವಿಚಾರಕ್ಕೆ ಇವತ್ತು ನಮ್ಮನ್ನು ಹಾಕಿದರು. ಆ ವಿಚಾರವಾಗಿ ನೀವೆಲ್ಲ ನನ್ನ ಹಿಂದೆ ನಿಂತಿದ್ದರು. ಆವಾಗ ಅದರಲ್ಲಿ ನಾಯಕರುಗಳು, ಲೀಡ್ರುಗಳೆಲ್ಲ ಬಂದು ಕೆಲವರು ನಮ್ಮ ಭರತ್ತು, ಆಮೇಲೆ ದಿನೇಶ್ ಅಣ್ಣ, ಸುರೇಂದ್ರಣ್ಣ, ಮನೋಜು ಇವುಗಳೆಲ್ಲ ಬಂದು ಇದನ್ನೆಲ್ಲ ದೊಡ್ಡದು ಮಾಡ್ಕೊ ಹೋಗೋದು ಬೇಡ, ಎಲ್ಲ ಸರಿ ಮಾಡೋಣಂತೆ, ಎಲ್ಲ ಪ್ರಾಣೇಶಣ್ಣ ಹೇಳ್ಯಾರ ಅಂತ ಹೇಳೆಲ್ಲ ಹೇಳಿ ಎಲ್ಲರನ್ನು ಮನವೊಲಿಸಿ ಎಲ್ಲ ಇಷ್ಟು ದಿವಸ ಒಂದು ತಾಳ್ಮೆಯಿಂದ ಇದ್ದು, ಇವತ್ತು ಈಗಿನ ಬೆಳವಣಿಗೆ ನೋಡಿದರೆ ಅವ್ರುಗಳು ಏನು ಹೇಳಿದರು ಅಂತ ಹೇಳಿದರೆ, ನಮ್ಮ ಪದಗ್ರಹಣ ಎಲ್ಲ ಆಗೋದ್ರೊಳಗಡೆ ಇದನ್ನೆಲ್ಲ ಕ್ಲಿಯರ್ ಮಾಡಿ ಮಾಡೋಂಥ ಕೆಲಸ ಮಾಡ್ತೀವಿ, ಆಮೇಲೆ ಪುಟ್ಟನ್ನು ಕೂಡ ಒಳಗಡೆ ಕರ್ಕನ ಅಂತ ಕೆಲಸ ಮಾಡ್ತೀವಿ ಅಂತಲೂ ಕೂಡ ಒಂದು ಭರವಸೆ ಕೊಟ್ಟಿದ್ದರು. ಇದೆಲ್ಲ ಒಂದು ಷಡ್ಯಂತ್ರ ಮಾಡ್ಕೊಂಡು ಇವರು ಮಾಡ್ತಿದ್ದಾರೆ. ಇದನ್ನ ಇಲ್ಲಿಗಂತೂ ಮೂಡಿಗೇರಿಲಿ ಇವ್ರು ನಾವೇನೋ ಮೆರಿತೀವಿ, ನಾವೇನೋ ಮಾಡ್ತೀವಿ ಅಂದರೆ ಮಾಡಲ್ಲವ್ರಿಗೆ ನಾನು ನೋಡ್ತೀನಿ. ನಮಗೂ ಕೂಡ ಶಕ್ತಿ ದೇವ್ರು ಕೊಟ್ಟಾನೆ. ನಮ್ಮ ಹತ್ರ ಕೂಡ ಕೆಲವರು ಹಳ್ಳಿ ಹಳ್ಳಿಗೆ ಹೋಗಿ ಹೇಳೋಂಥ ಕೆಲಸನೂ ನಾವು ಮಾಡ್ತೀವಿ. ಇವು ನಮ್ಮನ್ನೇನೋ ಜೈಲಿಗೆ ಹಾಕ್ತಾನೆ, ಏನಕ್ಕೆ ಜೈಲಿಗೆ ಹಾಕೋದು? ನಾನು ನೋಡ್ತೀನಿ, ಯಾರನ್ನೂ ಕೂಡ ಏನು ನ್ಯಾಯಾಲಯ ಇರ್ಬೋದು, ಕಾನೂನು ಇರ್ಬೋದು, ಇಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಜನರು ನೋಡ್ತಾರೆ, ಕಾನೂನು ಗೊತ್ತಿದೆ ಎಲ್ರಿಗೂ ಕೂಡ. ನಾವು ತೀರ್ಮಾನ ಕೊಡ್ತೀವಿ, ನಾವು ಕೂಡ ಒಂದು ಡಿಸೈಡ್ ಮಾಡ್ತೀವಿ ಏನು ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಾಡ್ದು ಶುಕ್ರವಾರ ದಿವಸ ಇದರಲ್ಲಿ ಪೀತಾ ಮಹಲಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಅಂತ ಇದ್ದೀವಿ. ಎಲ್ಲರೂ ದಯಮಾಡಿ ಎಲ್ಲರೂ ಕೂಡ ಬನ್ನಿ, ನ್ಯಾಯ ಕೇಳೋಣ. ಯಾತಕ್ಕೋಸ್ಕರ ಹಾಕಿರೋದು ನಮ್ಮನ್ನು ಅಂತಲ್ಲ. ಇದೇ ಥರ ಆದರೆ ಒಬ್ಬ ಮನುಷ್ಯನಿಗೆ 17 ವರ್ಷ ಕಾರ್ಯದರ್ಶಿ ಕೊಡ್ತಾರೆ, ಅದರ ನಂತರ ಅಧ್ಯಕ್ಷರು ಕೊಡ್ತಾರೆ, 64 ವರ್ಷ 60 ವರ್ಷ ಲಿಮಿಟು ಅಂತಾರೆ, 64 ವರ್ಷ ತನಕ ಕೊಡ್ತಾರೆ. ಆದರೆ ಹಿಂದಿಂದನೂ ತುಡಿತಾ ಬಂದಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾರನ್ನ ಚಿಪ್ರಗುತ್ತಿ ಪ್ರಶಾಂತ್ ಆಯಿತು, ವಿನೋದ್ ಆಯಿತು, ವಿನೋದನ ಯಾವುದೋ ಒಂದು ಗಲಾಟೆ ವಿಷಯ ತಗೊಂಡು ಅವನು. ಆದರೆ ಇಲ್ಲಿ ಮಾತಾಡೋಂಥವ್ರು ಒಳ್ಳೆಯ ನೇರವಾಗಿ ಇರೋಂಥವ್ರು ವಿಚಾರವಂತರನ್ನ ಯಾರನ್ನೂ ಸೇರಿಸಲ್ಲ. ಇವ್ರಿಗೆ ಬೇಕಾಗಿರೋದೇನು ಅವ್ರು ಹೇಳಿದ್ದ ನಾನು ನೋಡ್ತೇನೆ. ತಾಲೂಕು ಅಧ್ಯಕ್ಷರು ತುಂಬ ಜನ ಇದ್ದಾರೆ, ಭಾರಿ ಮೇಧಾವಿ ಥರ ಮಾತಾಡ್ತಾರೆ, ಎಲ್ಲೂ ಕೂಡ ಮಾತಾಡೋಲ್ಲ. ನಾವು ಯಾರ ಮನೆ ಬಾಗಿಲಿಗೂ ಹೋಗಲ್ಲ. ನಾವು ಕೆಲಸ ಮಾಡಿದ್ವಿ, ಕೊಡ್ತೀರಾ ಅಂತ ಕೇಳಿ ಕೊಡಲಿಲ್ಲ. ಇದು ಇಲ್ಲಿಗೆ ನಾವೇನು ಬಿಡಲ್ಲ, ನಮಗೂ ಗೊತ್ತಿದೆ. ಅವನು ರಾಜಿ ಆಗಕ್ಕೆ ನಾವು ಹೋಗಲ್ಲ, ಅವನು ಅಳ್ತಕ್ಕೆ ನಾವಿರಲಿ, ನಮಗೂ ಗೊತ್ತಿದೆ ಕಾನೂನು ಹೋರಾಟ. ಯಾವನಾರ ರಾಬ್ರಿನೂ ಮಾಡಿಲ್ಲ, ಗಲಾಟೆನೂ ಮಾಡೋಕ್ಕೆ ಹೋಗಿಲ್ಲ, ತಲೆ ಕಡಿಯೋಕ್ಕೆ ಹೋಗಿಲ್ಲ, ಅವನ ಮೇಲೆ ಆಸ್ತಿ ಬಾಚ್ಕೊಳಕ್ಕೇನು ಹೋಗಿಲ್ಲ. ನೀನು ಯಾರು ಕೇಳೋಕ್ಕೆ, ನೀನು ಯಾಕೆ ಇದು ಮಾಡ್ತೀನಿ ಅನ್ನೋಕ್ಕೆ ಹೋದ ಅಂತ ಟೈಮಲ್ಲಿ ಎಳೆದಾಟ ಆಗಿದೆ. ಇದಾಗಿರೋದಷ್ಟು ಬಿಟ್ಟರೆ ಇವನು ನಮ್ಮನ್ನು ರೌಡಿ ಪಟ್ಟ ಕಟ್ಟಿ ಇವರು ಅಂಥರು ಇಂಥರು ಅಂತ ಹೇಳಿ ಜಿಲ್ಲಾ ಅಧ್ಯಕ್ಷರಿಗೆ ಮ್ಯಾಲ್ಗಡೆ ಇವರು ಸಹಿ ಸಂಗ್ರಹ ಮಾಡಿ ಸಂಘದವ್ರಿಗೆ ಹೇಳಿ, ಇಲ್ಲಿ ನಾಯಕರು ಏನಾಗ್ಯಾರ ಹಂಗಾರೆ? ಇಲ್ಲಿ ನಾಯಕರಿಗೆ ಏನು ಗೊತ್ತೇ ಅಲ್ವಾ ಏನೇನು ಆಗ್ತಿದೆ, ಯಾರು ದುಡಿತಿದ್ದಾರೆ, ಏನಾಗ್ತಿದೆ ಅಂತೇಳಿ. ಇಲ್ಲಿ ನಾಯಕರು ಅದು ಜಿಲ್ಲೆಯವ್ರು ಮಾಡ್ತಾರೆ, ಸ್ಟೇಟ್ನವ್ರು ಮಾಡ್ತಾರೆ. ಇದೇ ನಮ್ಮದೇ MUDIGERE ಸ್ಪೆಷಲ್ಲಾ? ನೋಡ್ತೀವಿ, ನಮಗೂ ಗೊತ್ತಿದೆ ಏನೇನಾಗುತ್ತೆ ಅಂತೇಳಿ. ನಮ್ಮೊಟ್ಟಿಗೆ ಕೈ ಜೋಡಿಸಿ ನಾಡ್ದು ಶುಕ್ರವಾರ ದಿವಸ ಇವ್ರದ್ದು ನಮ್ಮದು ಎಲ್ಲರೂ ಶಕ್ತಿ ಪ್ರದರ್ಶನ ಮಾಡಬೇಕಾಗುತ್ತೆ. ನಾವು ಕೂಡ ಮೋದಿಗೆ ಓಟ್ ಕೇಳೋದು, ಆದರೆ ನಮ್ಮದೇ ಒಂದು ತಂಡ ಮಾಡೋಂಥ ಕೆಲಸ ಮಾಡೋಣ. ಎಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.
ನಮ್ಮಲ್ಲಿ instant geyser, portable washing machine, pressure washer, vacuum cleaner, bullet mixer, floor milling machine ಹಾಗೂ ಇನ್ನೂ ಹಲವು ಗೃಹೋಪಯೋಗಿ ವಸ್ತುಗಳು ಲಭ್ಯ. ಸಂಪರ್ಕಿಸಿ ಎಂಎಸ್ ಮಾರ್ಕೆಟಿಂಗ್, ಬಸವನಹಳ್ಳಿ ಮುಖ್ಯ ರಸ್ತೆ, ಅರಳಿಮರ ದೇವಸ್ಥಾನದ ಸಮೀಪ, ಚಿಕ್ಕಮಗಳೂರು. ಮೊಬೈಲ್ ನಂಬರ್ 9035039733 ಅಥವಾ 8088775388.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.